Hi hello friends, welcome back to channel my channel. Friends, video ಬಂದು ಕರ್ನಾಟಕದಲ್ಲಿ ಪರಿಸರದ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳ ಕುರಿತಾದಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಪರಿಸರದ ಸಮಸ್ಯೆಗಳು ಏನೇನಿದೆ, ಅದರ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಸಹ ಏನಿದೆ ಅಂತ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ ನೋಡೋಣ ಬನ್ನಿ. ಪರಿಸರ ವಿಜ್ಞಾನ ಎಂಬ ಪದವನ್ನು ಯಾರು ಸೃಷ್ಟಿಸಿದರು ಅಂತ ಕೊಟ್ಟಿದ್ದಾರೆ. ಸೊ ಪರಿಸರ ವಿಜ್ಞಾನ ನಮ್ಗೆ ಗೊತ್ತಿದೆ. ಪರಿಸರ ಅಂತ ಅಂದರೆ ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಸಮಾಜ, ವನ್ಯಜೀವಿಗಳು, ಭೂಮಿ, ನೀರು, ವಾಯು, ಕೈಗಾರಿಕೆ ಈ ಥರ ಬರುತ್ತೆ. ಅದರ ಜೊತೆಗೆ ಸ್ವಾಭಾವಿಕ ಸಸ್ಯವರ್ಗ, ಪ್ರಾಣಿ ವರ್ಗ, ಇದನ್ನೆಲ್ಲ ನಾವು ಪರಿಸರ ವಿಜ್ಞಾನ ಅಂತ ಹೇಳ್ತಾ ಹೋಗ್ತೀವಿ. ಸೊ ಹಾಗಾದರೆ ಪರಿಸರ ವಿಜ್ಞಾನ ಅಂತಕ್ಕಂಥ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಸೃಷ್ಟಿಸಿದವರು ಯಾರು ಅಂತ ಕೇಳಿದರೆ, ಸೊ ಆಪ್ಷನ್ಸ್ಗಳು ಹೀಗಿದ್ದಾವೆ: Hans Haeckel, Niels Kelvin, Lord Kelvin ಮತ್ತು ನಿಕೋಲಾ ಟೆಸ್ಲಾ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಮ್ಮ ಆನ್ಸರನ್ನು ನೋಡ್ತೀವಿ ಅಂತ ಹೇಳಿದರೆ ಆಪ್ಷನ್ ಒಂದು ಹಾನ್ಸ್ ಹೆಕೆಲ್ ಅಂತಕ್ಕಂಥವ್ರು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಪರಿಸರ ವಿಜ್ಞಾನ ಅಂತಕ್ಕಂಥ ಪದವನ್ನು ಬಳಕೆಯನ್ನು ಮಾಡ್ತಾರೆ, ಸೊ ಅಥವಾ ಸೃಷ್ಟಿಸ್ತಾರೆ ಅಂತಲೇ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನವು ಗ್ರೇಟ್ ಇಂಡಿಯನ್ ಒಂದು ಕೊಂಬಿನ ಗೆಂಡಾಮೃಗಕ್ಕೆ ನೆಲೆಯಾಗಿದೆ ಅಂತ ಕೇಳಿದರೆ, ಸೊ ಇದು ಸುಮಾರು ಸರಿ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಒಂದು ಕ್ವಶನು. ಒಂದು ಕೊಂಬಿನ ಗೆಂಡಾಮೃಗ ಯಾವ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ ಅಂತ. ಸೊ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ: ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಿತ ಪ್ರದೇಶ, ದಾಚಿಗಮ್ ರಾಷ್ಟ್ರೀಯ ಉದ್ಯಾನ, ಜಿಮ್ ಕಾರ್ಬೆಟು, ಅನಮುಡಿ ಶೋಲಾ ಆ್ಯಂಡ್ ಇಂದಿರಾ ಗಾಂಧಿ ವನ್ಯಜೀವಿ ಅಭಯಾರಣ್ಯ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ಕೊಂಬಿನ ಗೆಂಡಾಮೃಗ ಕಂಡು ಬರುತ್ತೆ ಅಂತ ಹೇಳಿದರೆ ಆನ್ಸರು ಆಪ್ಷನ್ ಒಂದೇನಿದೆ, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇಲ್ಲಿ ಕಂಡು ಬರ್ತಕ್ಕಂಥ ಒಂದು ಕೊಂಬಿನ ಗೆಂಡಾಮೃಗ. ಹಾಗಾದರೆ ಈ ಏನು ಕೊಟ್ಟಿದ್ದಾರೆ ಉದ್ಯಾನವನಗಳು, ಇದು ಯಾವ ಯಾವ ಒಂದು ರಾಜ್ಯಗಳಲ್ಲಿ, ಸ್ಟೇಟ್ಗಳಲ್ಲಿ ಕಂಡು ಬರುತ್ತೆ ಅಂತ ನೋಡ್ತಾ ಹೋದರೆ, ಸೊ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಏನಿದೆ ಇದು ಬಂದು ಅಸ್ಸಾಮಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಅಸ್ಸಾಮಲ್ಲಿ ಕಂಡು ಬರ್ತಕ್ಕಂಥ ಒಂದು ಈ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಏನಿದೆ ಇಲ್ಲಿ ಜಾ ಮೇಯ್ನಾಗಿ ಕಂಡು ಬರ್ತಕ್ಕಂಥದ್ದು ಒಂದು ಕೊಂಬಿನ ಗೆಂಡಾಮೃಗ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರುತ್ತೆ. ಆ್ಯಂಡ್ ನೆಕ್ಸ್ಟು ದಾಚಿಂಗ್ ದಾಚಿಗಮ್ ರಾಷ್ಟ್ರೀಯ ಉದ್ಯಾನವನ ಅಂತಕ್ಕಂಥದ್ದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರ್ತಕ್ಕಂಥದ್ದು. ಆ್ಯಂಡ್ ಜಿಮ್ ಕಾರ್ಬೆಟ್ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತಕ್ಕಂಥದ್ದು ಉತ್ತರಾಖಂಡದಲ್ಲಿ. ಆ್ಯಂಡ್ ಅನಮುಡಿ ಶೋಲಾ ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತಕ್ಕಂಥದ್ದು ಕೇರಳದಲ್ಲಿ. ಆ್ಯಂಡ್ ಲಾಸ್ಟು ಇಂದಿರಾ ಗಾಂಧಿ ಅಥವಾ ಅಣ್ಣಾಮಲೈ ವನ್ಯಜೀವಿ ಅವ ಅಭಯಾರಣ್ಯ ಮತ್ತು ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ತೀವಿ. ಸೊ ಇದು ಕಂಡು ಬರ್ತಕ್ಕಂಥದ್ದು ಎಲ್ಲಿ ಅಂತ ಹೇಳಿದರೆ ತಮಿಳುನಾಡಲ್ಲಿ. ಸೊ ಇಷ್ಟು ಬಂದು ಕಾಜಿರಂಗ ಆಗಿರ್ಬೋದು, ದಾಚಿಂಗಮ್ ಆಗಿರ್ಬೋದು, ಜಿಮ್ ಕಾರ್ಬೆಟ್ ಆಗಿರ್ಬೋದು, ಅಣ್ಣಮುಡಿ ಶೋಲಾ ಆಗಿರ್ಬೋದು ಅಥವಾ ಇಂದಿರಾ ಗಾಂಧಿ ಆಗಿರ್ಬೋದು. ಸೊ ಇದರ ಜೊತೆಗೆ ಇನ್ನೂ ತುಂಬ ಒಂದು ಉದ್ಯಾನವನ, ರಾಷ್ಟ್ರೀಯ ಉದ್ಯಾನವನಗಳು ಕಂಡು ಬರುತ್ತೆ. ಸೊ ನೀವು ಅದನ್ನು ಸಹ ರೆಫರ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಬಂದು ಇದರ ಒಂದು ಇನ್ಫಾರ್ಮೇಷನು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋದಾಗ, ಸೊ ಕ್ವಶನ್ ಅದಕ್ಕಿಂತ ಹೆಚ್ಚಾಗಿ ಈಗ ಏನು ನೋಡಿದ್ವಿ, ಇದು ಬಂದು ಕರ್ನಾ ಇಂಡಿಯಾದಲ್ಲಿ ಇರ್ತಕ್ಕಂಥ ಒಂದು ಸ್ಟೇಟ್ಗಳು ಮತ್ತು ಉದ್ಯಾನವನಗಳಾಯಿತು. ಕರ್ನಾಟಕದಲ್ಲಿ ಒಟ್ಟು ಕಂಡು ಬರ್ತಕ್ಕಂಥದ್ದು ಐದು ಕಂಡು ಬರುತ್ತೆ. ಯಾವುದೇ ಅಂತ ಹೇಳಿದ್ರೆ Bandipur national park, Bannerghatta national park, Nagarahole national park ಮತ್ತು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಮತ್ತು ಹಂಶಿ ರಾಷ್ಟ್ರೀಯ ಉದ್ಯಾನವನ. ಒಟ್ಟು ಕಂಡು ಬರ್ತಕ್ಕಂಥ ಐದು ನ್ಯಾಷನಲ್ ಪಾರ್ಕ್ಗಳು ಇನ್ ಕರ್ನಾಟಕದಲ್ಲಿ. ಸೊ ಇಲ್ಲಿ ಮೇಯ್ನಾಗಿ ಕೇಳಿರ್ತಕ್ಕಂಥದ್ದು ಕರ್ನಾಟಕದ ಪರಿಸರ ಕೇಳಿದಾರಲ್ಲ, ಸೊ ಹಾಗಾಗಿ ಕರ್ನಾಟಕದ ಒಂದು ನ್ಯಾಷನಲ್ ಪಾರ್ಕ್ಗಳನ್ನ ಸಹ ನೋಡ್ತಾ ಹೋಗೋಣ. ಸೊ ನೋಡಿ, ಫಸ್ಟು ಬಂಡೀಪುರ ಅಂತಕ್ಕಂಥದ್ದು ಏನಿದೆ, ಈ ಬಂಡೀಪುರ ನ್ಯಾಷನಲ್ ಪಾರ್ಕ್ ಬಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂತ park. And next Bannerghatta national park ಏನಿದೆ, ಸೊ ಇದು ಬಂದು ಬೆಂಗಳೂರಿನ ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು. ಆ್ಯಂಡ್ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಬಂದು ಇದು ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತಲೂ ಹೇಳ್ತಾರೆ. ಆ್ಯಂಡ್ ಇದನ್ನು ವಿಶ್ವ ಪರಂಪರೆ ತಾಣಕ್ಕೂ ಸಹ ಸೇರಿಸಿದ್ದಾರೆ. ಆ್ಯಂಡ್ ಇದನ್ನು ಟೈಗರ್ ಹುಲಿ ಮೀಸಲು ಅರಣ್ಯ ಪ್ರದೇಶ ಅಂತಲೂ ಸಹ ಇದನ್ನು ಘೋಷಣೆಯನ್ನು ಮಾಡಿದ್ದಾರೆ. ಆ್ಯಂಡ್ ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ ಅಂತಲೂ ಸಹ ಇದನ್ನು ಹೇಳ್ತಾ ಹೋಗ್ತಾರೆ. ನೋಡಿ ಇಲ್ಲಿ ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕು ಮತ್ತು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಇದು ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶ ಅಂತಲೂ ಹೇಳ್ತಾರೆ. ಆ್ಯಂಡ್ ಏಳನೇ ಪ್ರಾಜೆಕ್ಟ್ ಟೈಗರ್ ಹುಲಿ ಮೀಸಲು ಅರಣ್ಯ ಪ್ರದೇಶವಾಗೂ ಸಹ ಘೋಷಣೆಯನ್ನು ಮಾಡ್ತಾರೆ. ಆ್ಯಂಡ್ ವಿಶ್ವ ಪರಂಪರೆ ತಾಣದ ಆಯ್ಕೆಗಾಗಿ ಸಂಬಂಧಿಸಿದಂತೆ ಯುನೆಸ್ಕೋ ವಿಶ್ವ ಪರಂಪರೆಯ ಸಮಿತಿಯಲ್ಲಿ ಅಡಿಯಲ್ಲಿ ಇದನ್ನು ಸಹ ಸೇರಿಸ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಈ ಕುದುರೆಮುಖ ಕಂಡು ಬರ್ತಕ್ಕಂಥದ್ದು ಚಿಕ್ಕಮಗಳೂರಲ್ಲಿ. ಆ್ಯಂಡ್ ಹಂಶಿ ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತಕ್ಕಂಥದ್ದು ಕರ್ನಾಟಕದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ರಾ ಕರ್ನಾಟಕದಲ್ಲಿ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ. ಇದರ ಜೊತೆಗೆ ನೀವು ಈ ಒಂದು ಏನು ಐದಿದ್ದಾವೆ, ಐದರ ಜೊತೆಗೆ ನೀವು ಈ ಒಂದು ಪಕ್ಷಿಧಾಮಗಳು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ಸೊ ಅದು ಸಹ ತುಂಬ ಇಂಪಾರ್ಟೆಂಟು ಕರ್ನಾಟಕದಲ್ಲಿ. ಅದರಲ್ಲೂ ರಂಗನತಿಟ್ಟು ಪಕ್ಷಿಧಾಮ ಬರ್ಬೋದು, ಮಂಡಗದ್ದೆ, ಕೊಕ್ಕರೆಬೆಳ್ಳೂರು ಮತ್ತು ಗುಡುವಿ ಪಕ್ಷಿಧಾಮ. ಸೊ ಇವೆಲ್ಲ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಬಂಕಾಪುರ ಬರುತ್ತೆ, ಬಂಕಾಪುರ ನವಿಲು ಇದು ಹಾವೇರಿಲಿ ಬರುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟು. ಸೊ ಪಕ್ಷಿಧಾಮಗಳು ಆ್ಯಂಡ್ ನ್ಯಾಷನಲ್ ಪಾರ್ಕ್ ಎರಡೂ ಸಹ ತುಂಬ ಇಂಪಾರ್ಟೆಂಟು. ಸೊ ಅದನ್ನು ನೀಟಾಗಿ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಒಳನಾಡಿನ ನೀರಿನ ಅಧ್ಯಯನವನ್ನು ನಾವು ಏನೆಂದು ಕರೆಯುತ್ತೇವೆ ಅಂತ ಕೇಳಿದರೆ, ಸೊ ಸಾಗರಶಾಸ್ತ್ರ, ಕಾರ್ಟೋಗ್ರಫಿ, ಲಿಮ್ನಾಲಜಿ ಅಂತ ಕೇಳಿದರೆ ಒಳನಾಡಿನ ನೀರಿನ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸೊ ಇದಕ್ಕೂ ಮೊದಲು ನಾವು ಸಾಗರಶಾಸ್ತ್ರ, ಕಾರ್ಟೋಗ್ರಫಿ, ಲಿಮ್ನಾಲಜಿ ಅಂತ ಅಂದರೆ ಏನು ಅಂತ ನೋಡ್ಕೊಂಡು ಬರ್ತಾ ಹೋದಾಗ ನಾವು ಇಲ್ಲಿ ಸಾಗರಶಾಸ್ತ್ರ ಅಂತ ಹೇಳಿದರೆ ಇದೊಂದು ಭೂವಿಜ್ಞಾನವಾಗಿದ್ದು ಇದು ಪರಿಸರ ವ್ಯವಸ್ಥೆಯ ಡೈನಾಮಿಕ್ಸ್ ಸೇರಿದಂತೆ ವ್ಯಾಪಕ ಶ್ರೇಣಿಯ ವಿಷಯಗಳನ್ನು ಒಳಗೊಂಡು, it means ಸಾಗರ ಪ್ರವಾಹಗಳಾಗಿರ್ಬೋದು, ಅಲೆಗಳಾಗಿರ್ಬೋದು, ಭೌಗೋಳಿಕ ದ್ರವದ ಡೈನಾಮಿಕ್ಸ್ ಆಗಿರ್ಬೋದು, ಪ್ಲೇಟ್ ಟೆಕ್ಟಾನಿಕ್ಸ್ ಆಗಿರ್ಬೋದು ಮತ್ತು ಸಮುದ್ರ ತಳದ ಭೂವಿಜ್ಞಾನ ಆಗಿರ್ಬೋದು. ಒಟ್ಟಿನಲ್ಲಿ ಸಾಗರದೊಳಗೆ ಬರ್ತಕ್ಕಂಥ ಒಂದು ಸಾಗರ ಪ್ರವಾಹ, ಅಲೆಗಳು, ಅದರ ಒಂದು ಭೌಗೋಳಿಕ ಲಕ್ಷಣಗಳಾಗಿರ್ಬೋದು ಅಥವಾ ಭೌತಿಕ ಲಕ್ಷಣಗಳ ಒಂದು ಅಧ್ಯಯನವನ್ನು ನಾವೇನಂತ ಹೇಳ್ತೀವಿ, ಸಾಗರ ಶಾಸ್ತ್ರ ಅಂತ ಹೇಳ್ತೀವಿ. ಆ್ಯಂಡ್ ಕಾರ್ಟೋಗ್ರಫಿ ಅಂತ ಹೇಳಿದರೆ ನಕ್ಷಾಶಾಸ್ತ್ರ ಅಂತ ಹೇಳ್ತೀವಿ ಕನ್ನಡದಲ್ಲಿ. It means ನಕ್ಷೆಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು, ನಕ್ಷೆಯನ್ನು ನಿರ್ಮಿಸುವ ಮತ್ತು ಉತ್ಪಾದಿಸುವ ವಿನ್ಯಾಸದ ವಿಜ್ಞಾನ ಮತ್ತು ಕಲೆಯಾಗಿದೆ ಅಂತ ಹೇಳಿದರೆ ಇದು ಹಿಂದೆ ಭೂಮಿಯ ಮೇಲ್ಮೈ ಮೇಲೆ ಆಕಾರ, ಗಾತ್ರ ಈ ಥರ ವಿಶಾಲ ವಿವರಗಳನ್ನು ಮಾಪನದೊಂದಿಗೆ ನಿರ್ಮಿಸ್ತಿತ್ತು. It means ಏನು ನಕ್ಷಾಶಾಸ್ತ್ರ ಅಂತ ಹೇಳ್ತೀವಿ, ಭೂಮಿಯ ಮೇಲಿರ್ತಕ್ಕಂಥ ಒಂದು ಆಕಾರ, ಗಾತ್ರ, ಭೂಮಿಯ ಆಕಾರ ಆಗಿರ್ಬೋದು, ಗಾತ್ರ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಒಂದು ವಿವರಗಳನ್ನು ಮಾಪನದ ಮೂಲಕ ಪ್ರತಿನಿಧಿ ಮಾ ಪ್ರತಿನಿಧಿಸ್ತಕ್ಕಂಥದ್ದು ಈ ಕಾರ್ಟೋಗ್ರಫಿಯ ಒಂದು ಕೆಲಸ ಆಗಿರುತ್ತೆ. It means ನಕ್ಷಾಶಾಸ್ತ್ರ ಅಂತ ಸಹ ಹೇಳ್ಬೋದು. ಆ್ಯಂಡ್ ಇನ್ನು ಹೇಳ್ದಾಗೆ ಲಾಸ್ಟ್ ಕ್ವಶನ್ ಏನಿತ್ತು, ಒಳನಾಡಿನ ನೀರಿನ ಅಧ್ಯಯನವನ್ನು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಏನಂತ ಕರೀತಾರೆ ಅಂತ ಹೇಳಿದರು. ಸೊ ಆನ್ಸರ್ ಬಂದು ಲಿಮ್ನಾಲಜಿ ಅಂತಕ್ಕಂಥದ್ದು.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ವಿಶ್ವಸಂಸ್ಥೆಯ ಪರಿಸರ ಮತ್ತು ಅಭಿವೃದ್ಧಿ ಸಮ್ಮೇಳನ U N C E D ಭೂಮಿಯ ಶೃಂಗಸಭೆ ಎಲ್ಲಿ ನಡೆಯಿತು ಅಂತ ಕೇಳಿದರೆ, ವಿಶ್ವಸಂಸ್ಥೆಯ ಪರಿಸರ ಮತ್ತು ಅಭಿವೃದ್ಧಿ ಸಮ್ಮೇಳನ ಎಲ್ಲಿ ನಡೀತು ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ರಿಯೋ ಡಿ ಜನೈರೋ ಅಂತಕ್ಕಂಥ ಒಂದು ಇದರಲ್ಲಿ ನಡೀತಾ ಇದೆ. ಸೊ ಇದು ಬಂದು ಆಲ್ಮೋಸ್ಟ್ ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ನಡೀತಾ ಇರ್ತಕ್ಕಂಥದ್ದು ಇದು. ಈಗ ಎರಡು ಸಾವಿರದ ಹನ್ನೆರಡರಲ್ಲೂ ಸಹ ನಡೀತು. ಲಾಸ್ಟ್ ಒಟ್ನಾಗ ಟ್ವೆಂಟಿ ಇಯರ್ಸ್ ಅದಕ್ಕೆ ಕಂಪ್ಲೀಟ್ ಆಗಿದೆ. ಸೊ ಜ ರಿಯೋ ಡಿ ಜನೈರೋ ಅಂತಕ್ಕಂಥ ಒಂದು ಸ್ಥಳ ಶೃಂಗಸಭೆ. ಆ್ಯಂಡ್ ನೆಕ್ಸ್ಟು ಈ ಒಂದು ಏನಿದೆ, ಎಸ್ ನಾನು ಹೇಳಿದಾಗೆ ರಿಯೋ ಕಾನ್ಫರೆನ್ಸ್ ಅಥವಾ ಅರ್ತ್ ಶೃಂಗಸಭೆ ಅಂತ ಕರೀತಕ್ಕಂಥ ಈ ಒಂದು ಅಭಿ ಪರಿಸರ ಮತ್ತು ಅಭಿವೃದ್ಧಿ ವಿಶ್ವ ವಿಶ್ವಸಂಸ್ಥೆಯ ಸಮ್ಮೇಳನವು ರಿಯೋ ಡಿ ಜನೈರೋದಲ್ಲಿ ಮೂರರಿಂದ ಹದಿನಾಲ್ಕು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ನಡೆದಂಥ ಪ್ರಮುಖ ವಿಶ್ವಸಂಸ್ಥೆಯ ಸಮ್ಮೇಳನವಾಗಿದೆ. ಎಸ್, ನಾನು ಹೇಳಿಲ್ವಾ? ಸೊ ಅದು ರಿಯೋ ಡಿ ಜನೈರೋದಲ್ಲಿ ನಡೀತಕ್ಕಂಥದ್ದು ಮೊಟ್ಟ ಮೊದಲ ಬಾರಿಗೆ. ಯೂನಿ U N C E D ಇದರ ಒಂದು ಅಬ್ರಿವೇಷನ್ ಸಹ ಕೇಳ್ತಾ ಹೋಗ್ತಾರೆ. ಸೊ ಅದನ್ನು ಸಹ ನೀವು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ಅದರ ಒಂದು ಅಬ್ರಿವೇಷನ್ ಬಂದು ಯು ಎನ್ ಸಿ ಇ ಡಿಯ ಸಂಪೂರ್ಣ ರೂಪ ಕೇಳಿದರೆ ನೋಡಿ, ಆಪ್ಷನ್ ಬಿ ಪರಿಸರ ಮತ್ತು ಅಭಿವೃದ್ಧಿಯ ಮೇಲಿನ ವಿಶ್ವಸಂಸ್ಥೆಯ ಸಮ್ಮೇಳನ. ಸೊ ಇಲ್ಲಿ ಸಮಿತಿ ಅಂತಕ್ಕಂಥದ್ದು ಬರೋದಿಲ್ಲ, ಪರಿಸರ ಮತ್ತು ಅಭಿವೃದ್ಧಿಯ ಮೇಲಿನ ವಿಶ್ವಸಂಸ್ಥೆಯ ಸಮ್ಮೇಳನ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಹಾನಿಕಾರಕ ಅನಿಲಗಳ ಹೊರಸೂ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಲು ವೇಗವರ್ಧಕ ಪರಿವರ್ತಕಗಳನ್ನು ಆಟೋಮೊಬೈಲ್ಗಳಲ್ಲಿ ಅಳವಡಿಸಲಾಗಿದೆ. ಹಾಗಾದರೆ ಆ ವೇಗವರ್ಧಕ ಪರಿವರ್ತಕಗಳು ಅಂದರೆ ಯಾವುದು ಅಂತ ಕೇಳಿದ್ದಾರೆ. It means automobiles ಅಂದರೆ ವೆಹಿಕಲ್ಸ್ಗೆ ವೆಹಿಕಲ್ಸ್ಗಳಲ್ಲಿ ಈ ಒಂದು ಅನಿಲಗಳು ಏನು ಬಿಡುತ್ತೋ ಹಾನಿಕಾರಕ ಅನಿಲಗಳು ಗ್ಯಾಸಸ್ನ ಆ ಒಂದು ಹೊರಸೂಸುವಿಕೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ ಆಟೋಮೊಬೈಲ್ಸ್ ಅಥವಾ ವೆಹಿಕಲ್ಗಳಲ್ಲಿ ವೇಗವರ್ಧಕ ಪರಿವರ್ತಕಗಳನ್ನು ಅಳವಡಿಕೆ ಮಾಡಿರ್ತಾರೆ. ಈ ವೇಗವರ್ಧಕ ಪರಿವರ್ತಕಗಳನ್ನ ಅಳವಡಿಕೆ ಮಾಡಿರ್ತಾರೆ. ಹಾಗಾದರೆ ವೇಗವರ್ಧಕ ಪರಿವರ್ತಕಗಳು ಅಂದರೆ ಯಾವುದು, ಯಾವುದನ್ನು ಅಳವಡಿಕೆ ಮಾಡಿರ್ತಾರೆ ಅಂತ ಇಲ್ಲಿ ಕೇಳಿರ್ತಕ್ಕಂಥದ್ದು. ಸೊ ಆಪ್ಷನ್ ಹೀಗಿದೆ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಮೀಥೇನು, ಕಾರ್ಬನ್ ಮಾನಾಕ್ಸೈಡು, ಮೀಥೇನ್ ಅಂತ ಹೇಳಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಅಳವಡಿಸಿರ್ತಾರೆ, ಹಾಕಿ ಹಾಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ವಿಶ್ವಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರು ಜಲ ಯುನೆಸ್ಕೋ ಸಮ್ಮೇಳನವು ಎಲ್ಲಿ ನಡೆಯಿತು ಅಂತ ಕೇಳಿದರೆ, ವಿಶ್ವಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರು ಜಲ ಒಂದು ಸಮ್ಮೇಳನ ನಡೆಯುತ್ತೆ, ಅದು ಯುನೆಸ್ಕೋ ಕಡೆಯಿಂದ. ಅದು ಎಲ್ಲಿ ಅಂತ ಕೇಳಿದರೆ, so Peru, Poland, Qatar, New York ಅಂತಕ್ಕಂಥ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ನ್ಯೂಯಾರ್ಕಲ್ಲಿ ಈ ಒಂದು ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ ನಾಲ್ಕು ಸಾರಿ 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 ಮಾರ್ಚ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೀತಕ್ಕಂಥ ಒಂದು ಜಲ ಸಮ್ಮೇಳನ. ಇದು ಬಂದು ಯುನೆಸ್ಕೋ ತನ್ನ ದೀರ್ಘಕಾಲದ ಕೆಲಸವನ್ನು ಅಡ್ಡ ಘಟನೆಗಳ ಸರಣಿಯ ಮೂಲಕ ಪ್ರದರ್ಶಿಸುತ್ತೆ. It means UNESCO ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಮಾರ್ಚ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೀತಕ್ಕಂಥ ಒಂದು ಸಮ್ಮೇಳನ ಇದು. ಇಲ್ಲಿ ಮೇಯ್ನ್ ಏನಂತ ಹೇಳಿದರೆ, ಇದು ನಲವತ್ತಾರು ವರ್ಷಗಳಲ್ಲಿ ನೀರಿನ ಕುರಿತು ವಿಶ್ವಸಂಸ್ಥೆಯ ಮೊದಲ ಸಮ್ಮೇಳನ ಆಗಿದೆ. ಅಂದರೆ it means ನೀರಿನ ಬಗ್ಗೆ ಕುರಿತಾದಂಥ ಒಂದು ಮೊದಲ ಸಮ್ಮೇಳನ ಅಂತ ಹೇಳ್ಬೋದು. ನಲವತ್ತಾರು ವರ್ಷಗಳಲ್ಲಿ ನಡೀತಕ್ಕಂಥದ್ದು ಮೊಟ್ಟ ಮೊದಲ ಬಾರಿಗೆ ನಡೆದಿರ್ತಕ್ಕಂಥದ್ದು ನೀರಿನ ಬಗ್ಗೆ. ಇದರ ಒಂದು ಉದ್ದೇಶ ಅಂತ ಹೇಳಿದ್ರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಎಲ್ಲರಿಗೂ ನೀರು ಮತ್ತು ನೈರ್ಮಲ್ ನೈರ್ಮಲ್ಯದ ಪ್ರವೇಶವನ್ನು ಖಚಿತಪಡಿಸಿಕೊಳ್ತಕ್ಕಂಥದ್ದು. It means sustainable development goal ಅಂತಕ್ಕಂಥ ಒಂದು ಆರು ಗುರಿಗಳನ್ನು ಈ ಒಂದು ವಿಶ್ವಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜಲ ಸಮ್ಮೇಳನದಲ್ಲಿ ಹಾಕಿಕೊಂಡಿದೆ. ಸೊ ಈ ಒಂದು ನೀರಿಗೆ ಸಂಬಂಧಪಟ್ಟಂತೆ ಜನರಲ್ಲಿ ಅಥವಾ ಎಸ್ ಜನರಲ್ಲಿ ಎಲ್ಲರಿಗೂ ಸಹ ನೀರು ಮತ್ತು ನೈರ್ಮಲ್ಯದ ಪ್ರವೇಶವನ್ನು ಖಚಿತಪಡಿಸ್ಕೊಳ್ತಕ್ಕಂಥದ್ದು ಇದರ ಒಂದು ಮುಖ್ಯ ಗುರಿ ಅಥವಾ ಉದ್ದೇಶ ಅಂತ ಹೇಳಬಹುದು. ಸೊ ಮೇಯ್ನಾಗಿ ನಡೆದಿರ್ತಕ್ಕಂಥದ್ದು ನ್ಯೂಯಾರ್ಕ್ನಲ್ಲಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಜಾಗತಿಕ ತಾಪಮಾನವನ್ನು ನಿಯಂತ್ರಿಸಬಹುದು ಯಾವಾಗ? ಸೊ ಜಾಗತಿಕ ತಾಪಮಾನ ಅಂತಕ್ಕಂಥದ್ದು ಈಗೆಲ್ಲ ತುಂಬ ನಡೀತಾ ಇದೆ ಜಗತ್ತಿನಲ್ಲಿ. ಸೊ ಜಾಗತಿಕ ತಾಪಮಾನ ಅಂತ ಹೇಳಿದ್ರೆ ಜಗತ್ತಿನಲ್ಲಿರ್ತಕ್ಕಂಥ ತಾಪಮಾನ ಹೆಚ್ಚಳ, ತಾಪ ಹೆಚ್ಚಾಗ್ತಕ್ಕಂಥದ್ದು ನಾವು ತಾಪಮಾನ ಅಂತ ಹೇಳ್ಬೋದು. ಸೊ ಅದನ್ನು ನಿಯಂತ್ರಣ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ ಇಲ್ಲಿ. ಹೆಚ್ಚುತ್ತಿರುವ ಅರಣ್ಯನಾಶ, ಮಾನವ ಜನಸಂಖ್ಯೆ ಬೆಳವಣಿಗೆಯನ್ನು ನಿಧಾನಗೊಳಿಸುವುದು. ಸೊ ಅರಣ್ಯನಾಶವನ್ನು ನಿಧಾನಗೊಳಿಸಿದ್ರೆ ತಾಪಮಾನ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ? ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಅರಣ್ಯನಾಶವನ್ನು ಕಡಿಮೆ ಮಾಡುವುದು, ಪಳೆಯುಳಿಕೆ ಇಂಧನ ಬಳಕೆಯನ್ನು ಕಡಿತಗೊಳಿಸುವುದು. ಎಸ್ ಅಲ್ವಾ? ಸೊ ಅರಣ್ಯನಾಶವನ್ನು ಕಡಿಮೆ ಮಾಡಬೇಕು ಆ್ಯಂಡ್ ಪಳೆಯುಳಿಕೆ ಇಂಧನ ಬಳಕೆಯನ್ನು ಕಡಿತಗೊಳಿಸಬೇಕು. ಇದು ಸರಿಯಾಗಿರ್ತಕ್ಕಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು. ಆ್ಯಂಡ್ ಅರಣ್ಯನಾಶವನ್ನು ಹೆಚ್ಚಿಸುವುದು, ಶಕ್ತಿಯ ಬಳಕೆಯ ದಕ್ಷತೆಯನ್ನು ಕಡಿಮೆ ಮಾಡುವುದು ಅಂತ ಹೇಳಿದರೆ ಶಕ್ತಿಯ ಬಳಕೆಯ ದಕ್ಷತೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದಲ್ಲ. ಆ್ಯಂಡ್ ಅರಣ್ಯೀಕರಣವನ್ನು ಕಡಿಮೆ ಕಡಿಮೆ ಮಾಡೋದು, ಅರಣ್ಯೀಕರಣ ಮೀನ್ಸ್ ಅರಣ್ಯವನ್ನು ಬೆಳೆಸ್ತಕ್ಕಂಥದ್ದನ್ನ ಕಡಿಮೆ ಮಾಡೋದು ಅಂತ ಹೇಳಿದ್ದಾರೆ. ಸೊ ಆನ್ಸರ್ನ ನೋಡ್ತಾ ಹೋದಾಗ ಆಪ್ಷನ್ ಎರಡು ಏನಿದೆ, ಅರಣ್ಯ ನಾಶವನ್ನು ಕಡಿಮೆ ಮಾಡುವುದು ಮತ್ತು ಪಳೆಯುಳಿಕೆ ಇಂಧನದ ಬಳಕೆಯನ್ನು ಕಡಿತಗೊಳಿಸ್ತಕ್ಕಂಥದ್ದು ಸರಿಯಾದಂಥ ಒಂದು ಉತ್ತರ. ಇದರಿಂದ ನಾವು ಜಾಗತಿಕ ತಾಪಮಾನವನ್ನು ನಿಯಂತ್ರಿಸಬಹುದು ಅಂತ ಹೇಳಿದರೆ. ಸೊ ಇದ್ರ ಬಗ್ಗೆ ನೋಡ್ತಾ ಹೋದಾಗ ನೋಡಿ, ಇದು ಏನಿದೆ ಅಂದರೆ ಇಂದು ವಿಶ್ವವು ಎದುರಿಸುತ್ತಿರುವ ದೊಡ್ಡ ಸಮಸ್ಯೆ ಅಂದರೆ ಅದು ಜಾಗತಿಕ ತಾಪಮಾನ. ಆದ್ರೆ ಆದರೆ ಆ ಒಂದು ಜಾಗತಿಕ ತಾಪಮಾನಕ್ಕೆ ಮೇನ್ ಕಾರಣ ಏನಂತ ಹೇಳಿದ್ರೆ ಇಂಗಾಲದ ಡೈಆಕ್ಸೈಡ್ ಮತ್ತು ಇತರ ಹಸಿರುಮನೆ ಅನಿಲಗಳು ಅಂತ ಹೇಳ್ಬೋದು. ಸೊ ಹಸಿರುಮನೆ ಹಲ್ ಅನಿಲಗಳು ಯಾವುದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಹಸಿರುಮನೆ ಅನಿಲ ಮತ್ತು ಇಂಗಾಲ ಡೈಆಕ್ಸೈಡಿಂದ ಜಾಗತಿಕ ತಾಪಮಾನ ತುಂಬ ಜಾಸ್ತಿ ಆಗಿದೆ. ಇದರಿಂದ ಆಗ್ತಕ್ಕಂಥ ಸಮಸ್ಯೆಗಳು ಏನು ಅಂತ ಹೇಳಿದಾಗ, ಮೊದಲನೇದು ಅಂತ ಹೇಳಿದರೆ ಒಂದು ಹಸಿರುಮನೆ ಪರಿಣಾಮ ಆಗುತ್ತೆ. ಹಸಿರುಮನೆ ಪರಿಣಾಮ ಅಂತಕ್ಕಂಥದ್ದೊಂದು ಬೀರುತ್ತೆ ವಾತಾವರಣದಲ್ಲಿ. ಆ್ಯಂಡ್ ನೆಕ್ಸ್ಟು ನೋಡಿ, ಉತ್ಪಾದನೆ ವಾತಾವರಣದ ಮೇಲೆ ಬಿಸಿ ಪರಿಣಾಮವನ್ನು ಹೊಂದುತ್ತದೆ. ಎಸ್, ಇದು ಬಂದು ಜಾಗತಿಕ ತಾಪಮಾನದ ಮೊದಲನೇ ಒಂದು ಪರಿಣಾಮ ಅಂತ ಹೇಳಬಹುದು. ಆ್ಯಂಡ್ ಎರಡನೇದೇನಂತ ಹೇಳಿದರೆ ಸಮುದ್ರ ಮಟ್ಟಕ್ಕಿಂತ ಏರಿಕೆ ಆಗ್ತಕ್ಕಂಥ ನೀರು ಏನಿದೆ, ಸೊ ಇಲ್ಲಿ ಸಮುದ್ರ ಮಟ್ಟಕ್ಕಿಂತ ಜಾಸ್ತಿ ಹೋಗ್ತದೆ, ಜಾಗತಿಕ ತಾಪಮಾನ ಏರಿಕೆಯಿಂದ ಸಮುದ್ರ ಮಟ್ಟ ಜಾಸ್ತಿ ಆಗ್ತಕ್ಕಂಥದ್ದು. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ ಹವಾಗುಣದ ಬದಲಾವಣೆ ಆಗ್ತಕ್ಕಂಥದ್ದು. ಸೊ ಮೂರನೇ ಪಾಯಿಂಟು ಹವಾಗುಣದಲ್ಲಿ ಏರುಪೇರು ಆಗ್ತಕ್ಕಂಥದ್ದು. ಆ್ಯಂಡ್ ನಾಲ್ಕನೇದು ಅಂತ ಹೇಳಿದ್ರೆ ಪ್ರಾಣಿಗಳ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು. ರೋಗ ಹರಡುವ ಕೆಲವು ಕೀಟಗಳು ಹೆಚ್ಚು ಸಾಮಾನ್ಯವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ ಈ ಒಂದು ಜಾಗತಿಕ ತಾಪಮಾನದಿಂದ. ಸೊ ಹಾಗಾಗಿ ಒಟ್ಟು ಎಷ್ಟು ಅಂತ ಹೇಳಿದಾಗ ಇಲ್ಲಿ ಫಸ್ಟ್ ಬಂದು ವಾತಾವರಣದ ಮೇಲೆ ಬಿಸಿ ಪರಿಣಾಮ ಅಥವಾ ಹಸಿರು ಮನೆ ಪರಿಣಾಮ ಬೀರುತ್ತೆ ಒಂದು ಪಾಯಿಂಟು. ಎರಡನೇ ಪಾಯಿಂಟ್ ಅಂದರೆ ಸಮುದ್ರ ಮಟ್ಟಕ್ಕಿಂತ ನೀರು ಜಾಸ್ತಿ ಆಗ್ತಕ್ಕಂಥದ್ದು ಎರಡು ಪಾಯಿಂಟು. ಮತ್ತು ಹವಾಗುಣದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು. ಆ್ಯಂಡ್ ಬಂದು ಪ್ರಾಣಿಗಳಿಗೆ ರೋಗಗಳು ರುಜಿನಗಳು ಬರ್ತಕ್ಕಂಥದ್ದು. ಸೊ ಇಷ್ಟು ಬಂದು ಜಾಗತಿಕ ತಾಪಮಾನದಿಂದ ಆಗ್ತಕ್ಕಂಥ ಒಂದು ಸಮಸ್ಯೆಗಳಾಗಿರುತ್ತೆ. ಆ್ಯಂಡು ಈ ಒಂದು ಜಾಗತಿಕ ತಾಪಮಾನ ಯಾವ ರೀತಿ ಆಗುತ್ತೆ ಅಂತ ಹೇಳಿದಾಗ ಪಳೆಯುಳಿಕೆ ಇಂಧನಗಳ ದಹನ ಮಾಡ್ತಕ್ಕಂಥದ್ದು, ವಾಹನಗಳಿಂದ ಹೊರಸೂಸ್ತಕ್ಕಂಥ ಒಂದು ಹೊಗೆಗಳಿಂದ ಆಗಿರ್ಬೋದು, ಕ್ಲೋರೋಫ್ಲೋರೋ ಕಾರ್ಬನ್ಗಳಿಂದ ಆಗಿರ್ಬೋದು, ಅನಿಲ ಹಸಿರುಮನೆ ಪರಿಣಾಮಗಳಿಂದ, it means ಹಸಿರುಮನೆ ಅನಿಲಗಳನ್ನು ವಾಯುಕ್ಕೆ ಸೇರಿಸಿದಾಗ ಈ ಒಂದು ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿ ಏನ ಹೇಳಿದ್ದಾರೆ ಅಂತಂದರೆ ತಾಪಮಾನದಲ್ಲಿ ಹೆಚ್ಚಳಕ್ಕೆ ಕಾರಣವಾಗಿರೋ ಜೊತೆಗೆ ಪರಿಸರ ಬದಲಾವಣೆಗಳಿಗೂ ಸಹ ಕಾರಣ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ ಅತಿ ಹೆಚ್ಚು ಕಾಡುಗಳನ್ನು ಬೆಳೆಸಬೇಕು ಮತ್ತು ಪಳೆಯುಳಿಕೆ ಇಂಧನಗಳನ್ನು ಕಡಿಮೆ ಮಾಡಬೇಕು. ಪಳೆಯುಳಿಕೆ ಇಂಧನ ಕಡಿಮೆ ಮಾಡಬೇಕು. ವಾಹನಗಳಿಂದ ಹೊರಸೂಸ್ತಕ್ಕಂಥ ಫ್ಲೋರೋ ಕ್ಲೋರೋಫ್ಲೋರೋಕಾರ್ಬನ್ನ ಕಡಿಮೆ ಆಗಬೇಕು ಅಂದರೆ ನಾವೇನು ಮಾಡಬೇಕು, ವಾಹನಗಳನ್ನು ಬಳಸ್ತಕ್ಕಂಥದ್ದು ಕಮ್ಮಿ ಮಾಡಬೇಕು. ಆ್ಯಂಡ್ ಗಿಡ ಮರಗಳು ಅಥವಾ ಅರಣ್ಯಗಳನ್ನು ಜಾಸ್ತಿ ಬೆಳೆಸ್ತಾ ಹೋಗಬೇಕಾಗುತ್ತೆ. ಸೊ ಹಸಿರು ಮನೆ ಪರಿಣಾಮದಲ್ಲಿ ಬರ್ತಕ್ಕಂಥ ಅನಿಲಗಳು ಯಾವುದು ಅಂತ ಹೇಳಿದ್ರೆ ಮುಂದೆ ಕೊಡ್ತಾ ಹೋಗ್ತೀನಿ ಅದ್ರ ಅದ್ರ ಇನ್ಫಾರ್ಮೇಷನು. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ನವೀಕರಿಸಬಹುದಾದ ನೈಸರ್ಗಿಕ ಸಂಪನ್ಮೂಲ ಯಾವುದು ಅಂತ ಕೇಳಿದರೆ ಪೆಟ್ರೋಲಿಯಂ, ಕಲ್ಲಿದ್ದಲು, ಅರಣ್ಯ ಮತ್ತು ಖನಿಜಗಳು ಅಂತ ಹೇಳಿದರೆ. ಸೊ ಪೆಟ್ರೋಲಿಯಂ, ಕಲ್ಲಿದ್ದಲು, ಖನಿಜಗಳು ಏನಿದಾವೆ ಈ ಒಂದು ಮೂರು ಇದು ನವೀಕರಿಸಬಹುದಾದಂಥ ನೈಸರ್ಗಿಕ ಸಂಪನ್ಮೂಲಗಳು ಅಲ್ಲ. ಸೊ ಅರಣ್ಯ ಏನಿದೆ ಇದು ನಾವು ನವೀಕರಿಸಬಹುದಾದಂಥ ಒಂದು ನೈಸರ್ಗಿಕ ಸಂಪನ್ಮೂಲ ಆಗಿರುತ್ತೆ. ಸೊ ಹಾಗಾಗಿ answer option C is the right answer. Yes friends, next question ಹೀಗಿದೆ, ಈ ಕೆಳಗಿನಲ್ಲಿ ಯಾವುದು ನಗರ ಪ್ರದೇಶಗಳಲ್ಲಿ ನಗರ ಪ್ರದೇಶಗಳಲ್ಲಿ ವಾಯು ಮಾಲಿನ್ಯದ ಪ್ರಾಥಮಿಕ ಮೂಲವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಕೈಗಾರಿಕಾ ಹೊರಸೂಸುವಿಕೆ, ವಾಹನದ ಹೊರಸೂಸುವಿಕೆ, ಮನೆಯ ತ್ಯಾಜ್ಯ, ಅರಣ್ಯ ನಾಶ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನಗರ ಪ್ರದೇಶಗಳಲ್ಲಿ ಅಂತ ಕೇಳಿರೋದು. ಸೊ ನಗರ ಪ್ರದೇಶಗಳಲ್ಲಿ ವಾಯು ಮಾಲಿನ್ಯ ಜಾಸ್ತಿ ಆಗೋದಕ್ಕೆ ಮೂಲ ಕಾರಣ, ಪ್ರಾಥಮಿಕ ಕಾರಣ ಯಾವುದು ಅಂತ ಕೇಳಿದರೆ, ಸೊ ಕೈಗಾರಿಕೆ ಹೊರಸೂಸ್ತಕ್ಕಂಥದ್ದು ಮತ್ತು ವಾಹನದ ಹೊರಸೂಸುವಿಕೆ ಎರಡೂ ಸಹ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ ನಾವು ಎರಡು ಆನ್ಸರ್ನ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕೈಗಾರಿಕೆ ಬಿಡ್ತಕ್ಕಂಥ ಹೊಗೆ ಆಗಿರ್ಬೋದು ಅಥವಾ ಈ ವಾಹನ ಬಿಡ್ತಕ್ಕಂಥ ಸಿ ಎಫ್ ಸಿ ಹೊಗೆ ಆಗಿರ್ಬೋದು. ಸೊ ಎರಡೂ ಸಹ ಮೇನ್ ಮೇಜರ್ ಕಾರಣ ಈ ಒಂದು ವಾಯು ಮಾಲಿನ್ಯಕ್ಕೆ ನಗರ ಪ್ರದೇಶಗಳಲ್ಲಿ. ಸೊ ನೀವು ನೋಡ್ಬೋದು ಅರಣ್ಯ ನಾಶ ಅಂತ ಹೇಳಿದಾಗ ನಗರ ಪ್ರದೇಶಗಳಲ್ಲಿ ಅರಣ್ಯ ನಾಶ ಕಂಡು ಬರೋದೇ ಇಲ್ಲ, ಯಾಕಂದರೆ ಅಲ್ಲಿ ಮರಗಳೇ ಇಲ್ಲ, ಫಸ್ಟ್ ಆಫ್ ಆಲ್ ಕಾಡುಗಳೇ ಇರೋದಿಲ್ಲ. ಸೊ ಅದು ಮೇಯ್ನ್ ಕಾರಣ ಅನ್ನೋದಕ್ಕಿಂತ ಹೆಚ್ಚಾಗಿ ವಾಯು ಮಾಲಿನ್ಯಕ್ಕೆ ಮೇಯ್ನ್ ಕಾರಣ ಕೈಗಾರಿಕೆ ಮತ್ತು ವಾಹನ ಬಿಡ್ತಕ್ಕಂಥ ಒಂದು ಹೊಗೆ ಅಥವಾ ಸಿ ಎಫ್ ಸಿ ಇದು ಅಂತ ಹೇಳಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಆಮ್ಲ ಮಳೆಯು ಪ್ರಾಥಮಿಕವಾಗಿ ವಾತಾವರಣಕ್ಕೆ ಯಾವ ಅನಿಲಗಳ ಹೊರಸೂಸುವಿಕೆಯಿಂದ ಉಂಟಾಗುತ್ತದೆ ಅಂತ ಕೇಳಿದರೆ, ಸೊ ಆಮ್ಲ ಮಳೆ ಇದು ಪ್ರೈಮರಿಲಿ ಬರ್ತಾ ಹೋಗುತ್ತೆ. It means primary ಅಲ್ಲ, ಹೈಯರ್ ಪ್ರೈಮರಿಲಿ ಬರುತ್ತೆ ಆಮ್ಲ ಮಳೆಯ ಬಗ್ಗೆ. ಸೊ ಈ ಒಂದು ಆಮ್ಲ ಮಳೆಯ ಪ್ರಾಥಮಿಕ ಅನಿಲಗಳು ಯಾವುದ್ಯಾವುದು ಅಂತ ಹೇಳಿದರೆ ಆಲ್ಮೋಸ್ಟ್ ಅಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್, ಇವೆರಡು ಮೇಯ್ನಾಗಿ ಆಮ್ಲ ಮಳೆಯಲ್ಲಿರ್ತಕ್ಕಂಥ ಅನಿಲಗಳು. ಸೊ ಹಾಗಾಗಿ ಇವೆರಡನ್ನ ಆಲ್ಮೋಸ್ಟ್ ಬರ್ತಕ್ಕಂಥದ್ದು ಆಮ್ಲ ಮಳೆಯಲ್ಲಿ, ಇವೆರಡನ್ನ ನೋಡ್ಕೊಳ್ಳಿ, ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಗಿನ ಯಾವ ಹಸಿರು ಮನೆ ಅನಿಲಗಳು ಜಾಗತಿಕ ತಾಪಮಾನದ ಏರಿಕೆಗೆ ಪ್ರಾಥಮಿಕವಾಗಿ ಕಾರಣವಾಗಿದೆ ಅಂತ ಹೇಳಿದರೆ, ಸೊ ನಾನು ಹೇಳಿದೆ ಇಷ್ಟೋ ತನಕ ಜಾಗತಿಕ ತಾಪಮಾನ ಏರಿಕೆಗೆ ಹಸಿರು ಮನೆ ಅನಿಲಗಳು ಮೇಯ್ನ್ ಕಾರಣ ಅಂತ ಹೇಳಿದ್ದೆ. ಸೊ ಹಾಗಾದರೆ ಇಲ್ಲಿ ಯಾವ ಒಂದು ಅನಿಲ ಮೇಯ್ನಾಗಿ ಕಾರಣ ಅಂತ ಕೇಳಿದರೆ, ಸೊ ಅದಕ್ಕೂ ಮೊದಲೇ ಯಾವುದ್ಯಾವ್ದೆಲ್ಲ ಬರುತ್ತೆ ಅಂತ ಹೇಳೋದಾದರೆ ಹಸಿರು ಮನೆ ಅನಿಲಗಳಲ್ಲಿ ಬರ್ತಕ್ಕಂಥದ್ದು ನೀರಾವಿ, ಇಂಗಾಲ dioxide, methane, nitrous oxide, ozone, C F C ಅನಿಲಗಳು. ಇಷ್ಟು ಸಹ ಹಸಿರು ಮನೆ ಅನಿಲ ಹಸಿರು ಮನೆ ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥ ಅನಿಲಗಳನ್ನೇ. ಆದರೆ ಇದರಲ್ಲಿ ಪ್ರಾಥಮಿಕವಾಗಿ ಅಂದರೆ it means ಜಾಸ್ತಿ ಒಂದು ಎಫೆಕ್ಟ್ ಆಗ್ತಕ್ಕಂಥದ್ದು ಜಾಗತಿಕ ತಾಪಮಾನದ ಮೇಲೆ ಅತಿ ಜಾಸ್ತಿ ಎಫೆಕ್ಟ್ ಆಗ್ತಕ್ಕಂಥ ಒಂದು ಹಸಿರು ಮನೆ ಅನಿಲ ಯಾವುದು ಅಂತ ಕೇಳಿದರೆ, ಸೊ ಆನ್ಸರ್ ಬಂದು ಕಾರ್ಬನ್ ಡೈಆಕ್ಸೈಡ್, ಆಪ್ಷನ್ ಒಂದು. ಕಾರ್ಬನ್ ಡೈಆಕ್ಸೈಡಿಂದ ಜಾಸ್ತಿ ತಾಪಮಾನ, ಜಾಗತಿಕ ತಾಪಮಾನ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಕ್ಲೋರೋಫ್ಲೋರೋಕಾರ್ಬನ್ ಇದೆಯಲ್ಲ ಅದು ಆಗುತ್ತೆ. ಬಟ್ ಮೇಯ್ನಾಗಿ ಪ್ರಾಥಮಿಕವಾಗಿ ಜಾಸ್ತಿಯಾಗಿ ಎಫೆಕ್ಟ್ ಆಗ್ತಕ್ಕಂಥದ್ದು carbon dioxide C O two. And next question ಹೀಗಿದೆ, ಜಾಗತಿಕ ಸರಾಸರಿ ತಾಪಮಾನದ ಹೆಚ್ಚಳವು ಮುಖ್ಯವಾಗಿ ಯಾವ ವಿದ್ಯಮಾನಕ್ಕೆ ಕಾರಣವಾಗಿದೆ ಅಂತ ಕೇಳಿದರೆ ವರ್ಧಿತ ಹಸಿರುಮನೆ ಪರಿಣಾಮ, ಎಲ್ ನಿನೋ ಸದರ್ನ್ ಆಸಿಲೇಷನ್, ಸಾಗರ ಆಮ್ಲೀಕರಣ, ಸೌರ ವಿಕಿರಣ. ಸೊ ನಾವು ಲಾಸ್ಟ್ ನೋಡಿದ್ವಿ ಜಾಗತಿಕ ಸರಾಸರಿ ತಾಪಮಾನ ಎಲ್ಲಿ ಜಾಸ್ತಿ ಆಗುತ್ತೆ ಅಂದರೆ ಹಸಿರುಮನೆ ಅನಿಲಗಳಿಂದಲೇ ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಹಸಿರುಮನೆ ಪರಿಣಾಮಕ್ಕೆ ಜಾಸ್ತಿ ಈ ಒಂದು ಜಾಗತಿಕ ತಾಪಮಾನ ಅಂತಕ್ಕಂಥದ್ದು ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಆಪ್ಷನ್ ಎ ಹಸಿರುಮನೆ ಪರಿಣಾಮ. ಸೊ ಹೇಳ್ದಾಗೆ ಯಾವ್ದಾವ್ದು ಬರುತ್ತೆ ಅಂತ ಹೇಳಿದರೆ ಅದರಲ್ಲಿ ಒಂದು ನೀರಾವಿ ಬರುತ್ತೆ, ಇಂಗಾಲ dioxide, methane, nitrous oxide, ozone, C F C ಅನಿಲಗಳು ಏನಿದ್ದಾವೆ. ಸೊ ಇದರಿಂದ ಇದನ್ನು ನಾವು ಹಸಿರುಮನೆ ಪರಿಣಾಮದ ಅನಿಲಗಳು ಅಂತ ಹೇಳ್ತೀವಿ. ಸೊ ಇದರಿಂದ ಜಾಗತಿಕ ತಾಪಮಾನ ಜಾಸ್ತಿ ಆಗುತ್ತೆ ಆ್ಯಂಡ್ ಹಸಿರು ಮನೆಗೂ ಸಹ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಸುಸ್ಥಿರ ಅಭಿವೃದ್ಧಿಯ ಮುಖ್ಯ ಉದ್ದೇಶವೇನು ಅಂತ ಕೇಳಿದರೆ ಭವಿಷ್ಯದ ಪೀಳಿಗೆಗೆ ಧಕ್ಕೆಯಾಗದಂತೆ ವರ್ತಮಾನದ ಅಗತ್ಯತೆಗಳನ್ನು ಪೂರೈಸುವುದು, ಆರ್ಥಿಕ ಬೆಳವಣಿಗೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವುದು, ನಿಗಮಗಳಿಗೆ ಲಾಭವನ್ನು ಹೆಚ್ಚಿಸುವುದು, ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅಂತ ಕೊಟ್ಟಿದ್ದಾರೆ. ಸೊ ಸುಸ್ಥಿರ ಅಭಿವೃದ್ಧಿಯ ಮುಖ್ಯ ಉದ್ದೇಶ ಯಾವುದು ಅಂತ ಹೇಳಿದಾಗ ಸೊ ಇಲ್ಲಿ ಆರ್ಥಿಕ ಬೆಳವಣಿಗೆಗೆ ನೈಸರ್ಗಿಕ ಸಂಪನ್ಮೂಲ ಬಳಸಿಕೊಳ್ಳುವುದು, ನಿಗಮಗಳಿಗೆ ಲಾಭಗಳನ್ನು ಹೆಚ್ಚಿಸ್ತಕ್ಕಂಥದ್ದು, ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ತಕ್ಕಂಥದ್ದು, ಭವಿಷ್ಯದ ಪೀಳಿಗೆಗೆ ಧಕ್ಕೆಯಾಗದಂತೆ ವರ್ತಮಾನದ ಅಗತ್ಯತೆಗಳನ್ನು ಪೂರೈಸಿಕೊಳ್ತಕ್ಕಂಥದ್ದು, ಎಲ್ಲ ಒಂದು ಪಾಸಿಟಿವ್ ವೈಬ್ಸೇ ಇದೆ. ಸೊ ಇಲ್ಲಿ ಯಾವುದೂ ನಮಗೆ ನೆಗೆಟಿವ್ ಅಂತ ತೋರಿಸ್ತಿಲ್ಲ ಆ್ಯಂಡ್ ಯಾವುದೂ ನೆಗ್ಲಿಜೆನ್ಸಿ ಅಂತಲೂ ಅನ್ನಿಸ್ತಿಲ್ಲ, ಎಲ್ಲ ಸರಿಯಾಗಿರ್ತಕ್ಕಂಥದ್ದೇ. ಬಟ್ ಇಲ್ಲಿ ಸುಸ್ಥಿರ ಅಭಿವೃದ್ಧಿ ಅಂತಕ್ಕಂಥ ಪಾಯಿಂಟ್ ಇಂದ ಇದರ ಒಂದು ನಾವು ವ್ಯಾಖ್ಯಾನವನ್ನು ನೋಡ್ತಾ ಹೋದಾಗ ಇಲ್ಲಿ ನಮ್ಗೆ ಆನ್ಸರ್ ಸಿಗ್ತಕ್ಕಂಥದ್ದು ಏನಂತ ಹೇಳಿದ್ರೆ ಭವಿಷ್ಯದ ಪೀಳಿಗೆಗೆ ಧಕ್ಕೆಯಾಗದಂತೆ ವರ್ತಮಾನದ ಅಗತ್ಯತೆಗಳನ್ನ ಪೂರೈಸ್ತಕ್ಕಂಥ, it means ಸುಸ್ಥಿರ ಅಭಿವೃದ್ಧಿ ಬರ್ತಕ್ಕಂಥದ್ದೇ ಈ ಒಂದು ಜಾಗತಿಕ ತಾಪಮಾನ ಆಗಿರ್ಬೋದು, ಈಗಿನ ಏನು ವರ್ತಮಾನದಲ್ಲಿ ಏನಿದೆ ಸೊ ಅದಕ್ಕೆ ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು. It means ಭವಿಷ್ಯದ ಪೀಳಿಗೆಗೆ, ಮುಂದಿನ ಒಂದು ಪೀಳಿಗೆಗೆ ಯಾವುದೇ ಒಂದು ಧಕ್ಕೆ ಆಗದ ಆಗದಂತೆ ವರ್ತಮಾನ ಈಗ ಏನಿದೆಯೋ ಅದನ್ನು ಸಮತೋಲ ಬ್ಯಾಲೆನ್ಸ್ ಮಾಡಿಕೊಂಡು ಮುಂದಿನ ಒಂದು ಪೀಳಿಗೆಗೂ ಸಹ, ಮುಂದಿನ ಭವಿಷ್ಯಕ್ಕೂ ಸಹ ಅದನ್ನು ಹಾಗೆ ಕಳಿಸ್ಕೊಡ್ತಕ್ಕಂಥದ್ದು ಒಂದು ಮುಖ್ಯ ಉದ್ದೇಶವನ್ನು ಈ ಒಂದು ಸುಸ್ಥಿರ ಅಭಿವೃದ್ಧಿ ಅಂತಕ್ಕಂಥದ್ದು ಹೊಂದಿದೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ thank you for watching. Video ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇದು ಬಂದು ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒಗೆ ಕೇಳಿರ್ತಕ್ಕಂಥ ಟಾಪಿಕ್ ವೈಸ್ ಪ್ರಶ್ನೆಗಳು. ಸೊ ಇನ್ನು ಎಷ್ಟು ಎಷ್ಟು ವೀಡಿಯೋಸ್ ಸಾಧ್ಯನೋ ಅಷ್ಟು ನಾನು ಪ್ರಶ್ನೆಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.